ಮಾಡಿದ್ದೀನಿ, ಜನತಾದಳದ ಬಗ್ಗೆ ರಿಸರ್ಚ್ ಮಾಡ್ತಾ ಇರ್ತೀನಿ, ಬಿಜೆಪಿ ಬಗ್ಗೆ ರಿಸರ್ಚ್ ಮಾಡ್ತೀನಿ, RSS ಬಗ್ಗೆ ತಿಳ್ಕೊಂಡಿದ್ದೀನಿ.
ಜನತಾದಳ ಬಿಜೆಪಿ.
ಕೆಲವು ಸಂದರ್ಭದಲ್ಲಿ ಕೆಲವು ಅನೇಕ ಸಂಸ್ಥೆಗಳಲ್ಲಿ ಕೆಲವು ಒಳ್ಳೊಳ್ಳೆ ಗುಣಗಳೆಲ್ಲ ಇರ್ತದೆ, ಅದನ್ನೆಲ್ಲ ಗ್ರಾಬ್ ಮಾಡ್ಬೇಕಲ್ಲ. ಈಗ ನಿಮ್ ಪಬ್ಲಿಕ್ ಟಿವಿ ಒಂದಿದೆ, ನಿಮ್ ಏನ ಹಿಡಿಬೇಕು ಅಂತ ಇದೀವಿ, ನಿಮ್ ಜೊತೆ ತಗೊಳಕೋತಾ ಇಲ್ಲ, ಅದು ನಿಮ್ದು ಗುಣ ಅಲ್ವಾ?
ನನ್ನ ಹೆಸರು ಹೇಳಲ್ಲಿ.
ದಿಟ್ಟ ನೇರ ದಿಟ್ಟ ಮಾತಾಡೋದು ನಿಮ್ದು ಗುಣ. ಹಂಗೆ ಒಬ್ಬೊಬ್ರು ಟಿವಿದು ಒಂದೊಂದು ಇದೆ. ಸೊ ನಿಮ್ಮಲ್ಲಿರುವಂತ ಒಳ್ಳೆ ಕ್ವಾಲಿಟೀಸ್ನ ಗುರುತಿಸ್ಬೇಕು. ಹಂಗೆ ನಾವು ಕೆಲವೊಂದೆಲ್ಲ ನಾವು ಯೋಚನೆ ಮಾಡಿ ನೋಡ್ತಾ ಇದ್ದೀನಿ. ಯಾರು
ಸರ್, ಆಮೇಲೆ ಸರ್, ಬಿಜೆಪಿ ಧರ್ಮರಕ್ಷಣಾ ಅಭಿಯಾನ ಅಂತ ಮಾಡ್ತಾರೆ ಸರ್.
ಸರ್, ಸೈದ್ಧಾಂತಿಕ ಹೊಂದಾಣಿಕೆ ಸರ್.
ಬಿಜೆಪಿ ಧರ್ಮರಕ್ಷಣಾ ಅಭಿಯಾನ ಅಂತ ಮಾಡ್ತಾರೆ, ಧರ್ಮಸ್ಥಳ ಹೋಗ್ತಾ ಇದ್ದಾರೆ.
ನೋಡಪ್ಪ, ಅದು ಟುಸ್ ಗಿರಾಕಿ. ಬಿಜೆಪಿ ಮಾಡ್ತಾ ಇರೋದು ರಾಜಕಾರಣ. ನಮ್ಮ ಸರ್ಕಾರ ಮಹಂತಿ
ಮೊಹಂತಿ ಮೊಹಂತಿ
ಮತ್ತು ಅವರ ತಂಡ ಬಹಳ ಕ್ಲೀನ್ ಆಗಿ ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಈಗ RSS ನಮ್ಮ ಇವರು national general secretary BL Santosh ಅವ್ರ ಬಗ್ಗೆ ಅವಹೇಳನಕಾರಿ ಮಾತಾಡಿದ್ರು.
BL.
ನಾವು ತೀರ್ಮಾನ ಮಾಡಿದ್ದೀವಿ, ಒದ್ದು ಒಳಕ್ ಹಾಕ್ಬೇಕು, ಕಾನೂನು ಪ್ರಕಾರ ಕೈಗೊಳ್ಬೇಕು. ಆ ಥರ ಎಲ್ಲ ಹಂಗೆಲ್ಲ ಮಾತಾಡ್ಕೊಂಡು ಯಾರೇ ಆಗ್ಲಿ ಲೀಡ್ರು, ಏನ್ ದಾಖಲೆ ಇದೆ ಅವನ ಹತ್ರ? ಅವರು politically we may have 100 differences. ಹಂಗಂತ ಒಬ್ಬನ್ನ ನಮ್ಮ ವಿರೋಧಿಗಳನ್ನ ಅವನು ಯಾರೋ ಆ ಥರ ಮಾತಾಡ್ತಾನೆ ಅಂತ ನಾವು ಖುಷಿ ಪಡೋದಲ್ಲ. ಇವತ್ತು ಅವ್ನು ಮಾತಾಡ್ತಾನೆ, ನಾನು ನಮ್ಮ ಮಾತಾಡ್ತೇನೆ. ಹಿಂದೆ ಚೀಫ್ ಮಿನಿಸ್ಟರ್ ಮಾತಾಡಿದ, ನಮಗೂ ಮಾತಾಡಿದ್ದಾರೆ. Will not allow this. ನಾವು ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಎಲ್ಲರಿಗೂ ಕೂಡ ಅವರವ್ರ ಸ್ವಾಭಿಮಾನಕ್ಕೆ ಧಕ್ಕೆ ಪಾಲಿಟಿಕ್ಸ್ ಮಾಡಲಿ, ಯಾರು ಬೇಕಾದ್ರೆ ಆರೋಪಗಳು ಮಾಡಲಿ, ತಪ್ಪೇನಿಲ್ಲ. ಬಟ್ ಆಧಾರ ಇಟ್ಕೊಂಡು ಆರೋಪ ಮಾಡಬೇಕು.
ಸರ್, ಹಿಂದೆ ಹರೀಶ್ ಪೂಂಜಾ ಕೂಡ ಅದೇ ಮಾತು ಹೇಳಿದ್ರು, ಅವ್ರ ಮೇಲೆ ಕ್ರಮ ಇಲ್ದಿದ್ದು ಇವ್ರ ಮೇಲೆ ಏನಕ್ಕೆ ಅಂತ ಸರ್.
ಧರ್ಮಸ್ಥಳದ ಹುಂಡಿ ಲೆಕ್ಕ ಕೇಳ್ತಾರೆ. ಸಮಾನ ಮನಸ್ಕರು ನಿನ್ನೆ ಸಭೆ ಮಾಡಿ ಧರ್ಮಸ್ಥಳದ ಹುಂಡಿ ಲೆಕ್ಕ ಕೊಡಬೇಕು ಅಂತಿದ್ದಾರೆ ಸರ್.
ಇದಕ್ಕೆ ಇನ್ಕಮ್ ಟ್ಯಾಕ್ಸ್ ಇದೆ, ನೀವು ನಾವಲ್ಲ.
ಸರ್, ಹಿಂದೆ ಹರೀಶ್ ಪೂಂಜಾ ಕೂಡ ಅದೇ ಮಾತಾಡಿದ್ರು, ಅವ್ರ ಮೇಲೆ ಕ್ರಮ ಇಲ್ಲದ್ದು ಇವ್ರ ಮೇಲೆ.